Hi friends, welcome to Knowledge Loka. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಮಾರ್ಗಶಿರ ಹುಣ್ಣಿಮೆಯ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ. ಮೊದಲನೇದಾಗಿ ಮಾರ್ಗಶಿರ ಹುಣ್ಣಿಮೆ ಇದೇ ಡಿಸೆಂಬರ್ 4ನೇ ತಾರೀಕು ಗುರುವಾರ ಬೆಳಗ್ಗೆ 8:30ಕ್ಕೆ ಹುಣ್ಣಿಮೆ ತಿಥಿ ಆರಂಭ ಆಗುತ್ತೆ. ಹಾಗೆ 5ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:40ಕ್ಕೆ ಮುಕ್ತಾಯವಾಗ್ತಾ ಇದೆ. ಇಲ್ಲಿ ಹುಣ್ಣಿಮೆ ತಿಥಿ ಸೂರ್ಯೋದಯದ ನಂತರ ಪ್ರಾರಂಭ ಆಗ್ತಾ ಇದೆ. ಹಾಗೆ 5ನೇ ತಾರೀಕು ಸೂರ್ಯೋದಯಕ್ಕೆ ಮೊದಲೇ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ಹುಣ್ಣಿಮೆಯನ್ನು ನಾವು ಚಂದ್ರೋದಯದ ಸಮಯದಲ್ಲಿ ಆಚರಿಸಬೇಕಾಗುತ್ತದೆ. ಹಾಗಾಗಿ 4ನೇ ತಾರೀಕು ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕಾಗುತ್ತೆ. ಈ ಸಾರಿ ಮಾರ್ಗಶಿರ ಹುಣ್ಣಿಮೆ ತುಂಬಾ ಶ್ರೇಷ್ಠವಾಗಿದ್ದು, ಯಾಕೆಂದರೆ ಮೂರು ವಿಶೇಷತೆಗಳು ಇಲ್ಲಿವೆ. ಲಕ್ಷ್ಮೀ ಪೂಜೆ ಆಗಿರ್ಬೋದು, ಮಾರ್ಗಶಿರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಸಾಯಿಬಾಬಾರವರ ಆರಾಧನೆ ಆಗಿರ್ಬೋದು, ದತ್ತಾತ್ರೇಯ ಜಯಂತಿ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳ ಪೂಜೆ ಅಂದರೆ ಗುರುಗಳ ಪೂಜೆ. ಇಲ್ಲಿ ಸಾಯಿಬಾಬಾ ಅವರು ಬರ್ತಾರೆ, ಹಾಗೆ ರಾಘವೇಂದ್ರ ಸ್ವಾಮಿಯವರು ಬರ್ತಾರೆ. ಹಾಗಾಗಿ ಇಲ್ಲಿ ಮೂರು ವಿಶೇಷತೆಗಳು ಬರುತ್ತೆ ಈ ಸಾರಿ ಹುಣ್ಣಿಮೆ. ಹಾಗಾಗಿ ಈ ಸಾರಿಯ ಒಂದು ಹುಣ್ಣಿಮೆ ಮಾರ್ಗಶಿರ ಹುಣ್ಣಿಮೆ ತುಂಬಾ ಶ್ರೇಷ್ಠವಾಗಿದೆ. ಹಾಗೆ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡೋದು ತುಂಬಾ ಶ್ರೇಷ್ಠವಾದದ್ದು. ಹಾಗೆ ಈ ಸಾರಿ ದತ್ತಾತ್ರೇಯ ಜಯಂತಿ ಇರೋದ್ರಿಂದ ದತ್ತಾತ್ರೇಯ ಪೂಜೆಯನ್ನು ಕೂಡ ನೀವು ಮಾಡ್ಕೋಬೋದು. ದತ್ತಾತ್ರೇಯ ಕಥೆಯನ್ನು ಓದಬೇಕಾಗುತ್ತೆ ಪೂಜೆಯಲ್ಲಿ. ಅಥವಾ ನಿಮ್ಮ ಹತ್ರ ಇಲ್ಲ ಕತೆ, ದತ್ತಾತ್ರೇಯ ಬುಕ್ಸು ಕತೆಗಳು ಇಲ್ಲ ಅಂದರೆ ಗುರುಗಳ ಉಪನಿಷತ್ತು ಅಂತ ಬರುತ್ತೆ, ಅದನ್ನು ಕೂಡ ನೀವು ಓದ್ಕೋಬೋದು. ಗೂಗಲಲ್ಲಾಗಲಿ ಅದರಲ್ಲಾದರೂ ಸರ್ಚ್ ಮಾಡ್ಕೊಂಡು ಓದ್ಕೋಬೋದು. ನಿಮ್ಮ ಮನೆಯಲ್ಲಿ ದತ್ತಾತ್ರೇಯ ಫೋಟೋ ಇಲ್ಲ ಅನ್ನೋದಾದರೆ, ದತ್ತಾತ್ರೇಯ ಸ್ವಾಮಿಗಳ ಫೋಟೋ ಇಲ್ಲ ಅನ್ನೋರು ವಿಷ್ಣುವಿನ ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಇನ್ನು ಸಾಯಿಬಾಬಾ ಪೂಜೆಯಲ್ಲಿ ನೀವು ಸಚ್ಚರಿತ್ರೆಯನ್ನು ಓದಬೇಕಾಗುತ್ತೆ. ಇದರಿಂದ ಈ ಸಾರಿ ಮಾರ್ಗಶಿರ ಹುಣ್ಣಿಮೆ ದಿನ ನಮಗೆ ಅತ್ಯುತ್ತಮ ಫಲವೊಂದು ದೊರೆಯುತ್ತೆ. ಅದೇ ರೀತಿ ವಿಗ್ರಹ ಅಥವಾ ಫೋಟೋ ಇರೋರು ಸಾಯಿಬಾಬಾ ವಿಗ್ರಹಕ್ಕೆ ಒಂದು ಅಭಿಷೇಕ ಮಾಡಿ ಪೂಜೆಯನ್ನು ಮಾಡಿ. ಅದೇ ರೀತಿ ಸಾಯಿಬಾಬಾ ಫೋಟೋ ಇಟ್ಟು ಪೂಜೆ ಮಾಡೋರು ಕೂಡ ಅಷ್ಟೇ ಅಖಂಡ ದೀಪಾರಾಧನೆಯನ್ನು ಆದಷ್ಟು ಮಾಡಿ. ಹುಣ್ಣಿಮೆಯ ತಿಥಿ ಶುರುವಾದ ನಂತರ ಅವಾಗಿಂದ ಒಂದು ಅಖಂಡ ದೀಪಾರಾಧನೆ ಏನು ಮಾಡ್ತಾ ಇರ್ತೀರೋ ಆ ಹುಣ್ಣಿಮೆಯ ತಿಥಿ ಮುಕ್ತಾಯ ಆಗೋವರೆಗೂ ಆ ಒಂದು ಅಖಂಡ ದೀಪಾರಾಧನೆ ಮಾಡಲೇಬೇಕಾಗುತ್ತೆ. ಈ ರೀತಿ ಸಾಯಿಬಾಬಾರವರ ಮುಂದೆ ಅಖಂಡ ದೀಪಾರಾಧನೆ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಸಾಯಿಬಾಬಾರವರ ಅರ್ಚನೆಗೆ ಆದಷ್ಟು ಕೆಂಪು ಗುಲಾಬಿ ಹೂವನ್ನೇ ನೀವು ಬಳಸಿ, ಇದು ತುಂಬಾ ಶ್ರೇಷ್ಠ. ಹಾಗೆ ಹಳದಿ ಅಕ್ಷತೆ ಇದ್ದರೆ ಸಾಕು. ಹಾಗೆ ನಿಮ್ಮ ಶಕ್ತ್ಯಾನುಸಾರ ನೈವೇದ್ಯವನ್ನು ಮಾಡಿ. ಆದಷ್ಟು ಹಣ್ಣು, ಹಾಲು ಅಥವಾ ರೊಟ್ಟಿ ಆಗಿರ್ಬೋದು ನೀವು ನೈವೇದ್ಯಕ್ಕೆ ಉಪಯೋಗಿಸ್ಕೋಬೋದು.
ಈ ಸಾರಿ ಮಾರ್ಗಶಿರ ಹುಣ್ಣಿಮೆ ತುಂಬಾ ಶ್ರೇಷ್ಠವಾಗಿರೋದ್ರಿಂದ ಇದು ತುಂಬಾ ಶಕ್ತಿಶಾಲಿ ಹುಣ್ಣಿಮೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಿಮ್ಮ ಜೊತೆಗೆ ಎರಡು ಮುಖ್ಯವಾದ ವಿಷಯಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ, ಮಾರ್ಗಶಿರ ಹುಣ್ಣಿಮೆಯ ದಿನ ಸಂಜೆ ಗೋಧೂಳಿ ಸಮಯದಲ್ಲಿ ಒಂದು ಪಲಾವ್ ಎಲೆಯನ್ನು ತುಪ್ಪದಲ್ಲಿ ಅದ್ದುಬಿಟ್ಟು ಅದನ್ನು ನೀವೇನು ಧೂಪ ಹಾಕ್ತಿರಲ್ಲ ಅಂತಹ ಒಂದು ಪಾತ್ರೆ ಆಗಿರ್ಬೋದು, ತಟ್ಟೆಯಲ್ಲಿ ನೀವು ಆ ಪಲಾವ್ ಎಲೆಯನ್ನು ಸುಡಬೇಕಾಗುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತೆ. ಹಾಗೆ ಮನೆಯ ಮಂದಿಗೆಲ್ಲ ಆದಂತಹ ದೃಷ್ಟಿ ಕೂಡ ಬಿಟ್ಟು ಹೋಗುತ್ತೆ. ಇನ್ನು ಇನ್ನೊಂದು ವಿಷಯ ಅನ್ನೋದಾದರೆ, ಯಾರಿಗೆ ಇನ್ನೂ ಮಕ್ಕಳಾಗಿಲ್ಲ, ಮಕ್ಕಳಾಗಬೇಕು ಅನ್ನೋರು ಮಾರ್ಗಶಿರ ಹುಣ್ಣಿಮೆಯ ದಿನ ಸಾಯಂಕಾಲ ಸಾಯಿಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆಯನ್ನು ಮಾಡಿಸಿ ಸಿಹಿ ತಿಂಡಿ ತಿನಿಸುಗಳನ್ನು ಕನಿಷ್ಠ 5 ಪುಟ್ಟ ಪುಟ್ಟ ಮಕ್ಕಳಿಗೆ ಹಂಚಬೇಕಾಗುತ್ತೆ. ಇದರಿಂದ ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳೆಲ್ಲ ಪರಿಹಾರವಾಗಿ ಮುಂದೆ ತುಂಬಾ ಒಳ್ಳೆಯದಾಗುತ್ತೆ. ಮಕ್ಕಳಿಗೋಸ್ಕರ ತುಂಬಾ ವೈಜ್ಞಾನಿಕ ಕಾರಣಗಳು ಇದ್ದರೂ ಕೂಡ ದೈವ ಬಲ ಅನ್ನೋದು ಇರಲೇಬೇಕಾಗುತ್ತೆ. ಆ ದೈವ ಬಲವನ್ನು ನಾವು ಈ ರೀತಿ ಗಟ್ಟಿಗೊಳಿಸಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ಮಾಹಿತಿ ನಿಮಗೆ ಇಷ್ಟವಾಗುತ್ತೆ, ಅದೇ ರೀತಿ ತುಂಬಾ ಉಪಯುಕ್ತ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ, ಒಳ್ಳೆಯ ಮಾಹಿತಿಯೊಂದಿಗೆ ಇನ್ನೊಂದು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.